Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
2025ರ GCC ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಕೂಡ ಜಿಡಿಪಿ ಬಗ್ಗೆ ಬಹಳ ಒಲವನ್ನ ಹೊಂದಿದ್ದು, ನಮ್ಮ ಕರ್ನಾಟಕದ ಯುವಕರಿಗೆ ಹೆಚ್ಚಿನ ಅವಕಾಶ ಕೊಡುವ ಕಾರ್ಯಕ್ರಮ ಇದಾಗಿದ್ದು, ಈ ಕಾರ್ಯಕ್ರಮದ ಬಗ್ಗೆ ಹಿರಿಯ ಚಾರ್ಟೆಡ್ ಅಕೌಂಟೆಂಟ್ಸ್ ಏನಂದಿದ್ದಾರೆ ನೋಡ್ಕೊಂಡು ಬರೋಣ.
Forge stronger professional bonds and prepare us for the opportunity.
I request all my esteemed members to stand together in honor of our profession for rendering of the ICAI motto song, the anthem of our professional values. Please raise.
ನಿಮಗೆ ತಿಳಿದಿರೋ ಹಾಗೆ ನಮ್ಮ ಬ್ಯಾಂಗ್ಳೂರ್ ಸಿಟಿಯಲ್ಲಿ more than GCC global capability centers ಅಂತ ಇದೆ. ಅದರಿಂದ ಏನಾಗ್ತದೆ ಅಂದರೆ ಇಲ್ಲಿರುವ ಪ್ರೊಫೆಷ್ನಲ್ಸ್, ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಆದರೆ ಆಗಿರ್ಬೋದು, ಚಾರ್ಟರ್ಡ್ ಅಕೌಂಟೆಂಟ್ಸ್, ಲೆಕ್ಕ ಪರಿಶೋಧಕರಾಗಿರ್ಬೋದು, ಬ್ಯಾಂಗ್ಳೂರಿಂದನೇ ಬೇರೆ ಕಂಟ್ರೀಸ್ಗೆ ನಾವು ಸರ್ವಿಸಸ್ ಆಫರ್ ಮಾಡ್ಬೋದು. ಫೈನಾನ್ಸ್ ಆ್ಯಂಡ್ ಅಕೌಂಟಿಂಗಲ್ಲಾಗಲಿ ಆರ್ ಟೆಕ್ನಾಲಜಿಲಾಗಲಿ, HR ಅಲ್ಲಾಗಲಿ, we can offer services to clients around the world. ಸಿಂಗಪೂರಲ್ಲಾಗಿರ್ಬೋದು, ಅಮೆರಿಕನಲ್ಲಾಗಿರ್ಬೋದು, UKನಲ್ಲಾಗಿರ್ಬೋದು. ಅದರಿಂದ ಏನಾಗ್ತಾ ಇದೆ ಅಂದರೆ people are able to get lot of new opportunities. ಹುಡುಗರು ಯಂಗ್ ಪ್ರೊಫೆಷನಲ್, ಎಸ್ಪೆಷಲಿ ಚಾರ್ಟರ್ಡ್ ಅಕೌಂಟೆಂಟ್ಸ್ಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ. ಇದರಿಂದ ನಾವು ಬ್ಯಾಂಗ್ಳೂರಿಂದನೇ GCCಸ್ ಎಲ್ಲ ಕೆಲಸ ಮಾಡಿ ಬೇರೆ ಕಂಟ್ರೀಸ್ಗೆಲ್ಲ ನಾವು ಎಕ್ಸ್ಪೋರ್ಟ್ ಆಫ್ ಸರ್ವಿಸಸ್ ಅಂತ ನಾವು ಏನು ಹೇಳ್ತೀವೋ ಆ ಥರ ಮಾಡ್ಬೋದು. ಅದರಿಂದ ಇದೊಂದು ಒಳ್ಳೆ career opportunity and good employment opportunity and good pay packages are also being given to people.